RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಂಗನವಾಡಿಗಳಲ್ಲಿ LKG ಮತ್ತು UKG ಶಿಕ್ಷಣವನ್ನು ಸರ್ಕಾರ ಪ್ರಾರಂಭ ಮಾಡಿದೆ. ಹೀಗಾಗಿ ಈ ಒಂದು ಶಿಕ್ಷಣ ಪ್ರಾರಂಭ ಮಾಡಬೇಕಾಗಿತ್ತು ಅಂತಂದರೆ ಅಲ್ಲಿ ಶಿಕ್ಷಕರ ಒಂದು ಬೇಕಾಗ್ತಾರೆ. ಹೀಗಾಗಿ ಆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಯಾವ ರೀತಿಯಾಗಿದೆ, ಅವರ ವೇತನ ಶ್ರೇಣಿ ಎಷ್ಟು, ಅವರು ನೇಮಕಾತಿ ಪ್ರಾಧಿಕಾರ ಯಾವುದು ಮತ್ತು ಕ್ವಾಲಿಫಿಕೇಷನ್ ಏನು ಅನ್ನೋದನ್ನು ಒಂದು ಡೀಟೇಲಾಗಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಶಿಕ್ಷಕರ ನೇಮಕಾತಿಯ ಒಂದು ಗ್ರೂಪನ್ನು ಮಾಡಿಟ್ಟಿದ್ದೀನಿ. ಅಲ್ಲಿ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಡುವಂಥ ಯಾವುದೇ ಮಾಹಿತಿ ಇದ್ದರೂ ಅಪ್ಡೇಟ್ ಮಾಡ್ತಾ ಬರ್ತೀವಿ. ನಾನು ವಾಟ್ಸಪ್ಪಲ್ಲಿ ಬಂದದ್ದಾಗಿರ್ಬೋದು, ಪೇಪರ್ ಕಟ್ಟಿಂಗ್ ಆಗಿರ್ಬೋದು, ಎಲ್ಲ ಮಾಹಿತಿ ಅಲ್ಲಿ ಸಿಗುತ್ತೆ. ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟು ಅಲ್ಲಿ ಜಾಯಿನ್ ಆಗ್ಬೋದಾಗಿದೆ. ಓಕೆ, ಈಗ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಈಗ ಭಾಳ ಸುದ್ದಿಯಲ್ಲಿರುವಂಥದ್ದು ಅಂಗನವಾಡಿಗಳಲ್ಲಿ ಮೊದಲು ಸರ್ಕಾರಿ ಶಾಲೆಗಳಲ್ಲಿ LKG UKG start ಮಾಡ್ತಾ ಇತ್ತು. ತದನಂತರದಲ್ಲಿ ಅಂಗನವಾಡಿಗಳಲ್ಲಿ LKG UKGಯನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಕೊಟ್ಟಿದ್ದು ತಮಗೆಲ್ಲ ಗೊತ್ತಿದೆ ಇಲ್ಲಿ. ಓಕೆ, ಇಲ್ಲಿ ಕೊಟ್ಟಬಿಟ್ಟಿದ್ದಾರೆ. ಪೂರ್ವ ಪ್ರಾಥಮಿಕ ತರಬೇತಿ ಅಂದರೆ LKG UKGಯನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಅದು ಕೊಟ್ಟಿದ್ದಾರೆ. ಟೋಟಲಾಗಿ 578 ಶಾಲೆಗಳಲ್ಲಿ LKG ಮತ್ತು UKGಗಳನ್ನು ಆರಂಭಗೊಳ್ತೀವಿ. ಹೀಗಾಗಿ 578 ಶಾಲೆಗಳಲ್ಲಿ ಅಂದರೆ 578 ಶಿಕ್ಷಕರು ಅಲ್ಲಿ ಬೇಕಾಗ್ತಾರೆ ಅನ್ನುವಂಥ ಒಂದು ಇಂಡೈರೆಕ್ಟ್ ಮೆಸೇಜ್ ಆಗಿದೆ. ಓಕೆ, ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಅವ್ರು ಹೇಳಿಬಿಡ್ತಾರೆ, ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯ ವಾರ್ಷಿಕ ಮಂಡಳಿ ಏನು ಮಾಡಿದೆ, ಅನುಮೋದನೆಯನ್ನು ಕೊಟ್ಟಿದೆ. ಹೀಗಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ತರಗತಿಗಳಾದಂಥ LKG ಮತ್ತು UKGಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ. ಅವರು 2000 ಹಿಂದಿನ ವರ್ಷ 262 ಶಾಲೆಗಳನ್ನು ತೆಗಿಬೇಕಾಗಿತ್ತು. ಈ ಸಲ 316 ಶಾಲೆಗಳು, ಒಟ್ಟಾರೆಯಾಗಿ 578 LKG UKGಗಳನ್ನು ಅವರು ಪ್ರಾರಂಭ ಮಾಡ್ತೀವಿ ಅಂತೇಳಿ ಕೊಟ್ಟಿದ್ದಾರೆ. ಈ ಒಂದು LKG UKGಗಳಿಗೆ ಸಂಬಂಧಪಟ್ಟಂತೆ ಆಯ್ಕೆ ಮಾಡ್ಕೋಬೇಕಾಗಿತ್ತು ಅಂದರೆ ಪ್ರೊಸೀಜರ್ ಯಾವುದು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಅರ್ಜಿ ಸಲ್ಲಿಸಲು ಮಾನದಂಡಗಳು ಅಂದರೆ ಅರ್ಹತೆ ಏನಿರಬೇಕು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ನೋಡ್ಬೋದು, ಸರ್ಕಾರಿ LKG UKG ಶಾಲೆಗಳಲ್ಲಿ ಶಿಕ್ಷಕ ಅಥವಾ ಶಿಕ್ಷಕಿಯರಾಗಬೇಕಾಗಿದ್ದವರು ಕನಿಷ್ಠ PUC pass ಮಾಡಿರಬೇಕು. ಶೇಕಡ 45 ಅಂಕಗಳಲ್ಲಿ ಕಡಿಮೆ ಇಲ್ಲದಂತೆ 45ಕ್ಕಿಂತ ಹೆಚ್ಚು ಒಂದು ರೌಂಡ್ ಆಫ್ ಅಥವಾ ಹೆಚ್ಚು ಮಾರ್ಕ್ಸನ್ನು ಪಡಿಬೇಕು, ಕಡಿಮೆ ಮಾರ್ಕ್ಸನ್ನು ಪಡಿಬಾರ್ದು. ಮತ್ತು ಇವ್ರು ಏನು ಹೇಳ್ತಾರೆ, NCTಯಿಂದ ಮಾನ್ಯತೆ ಪಡೆದಂಥ ಯಾವುದಾದ್ರೂ D.Ed ಆಗಿರ್ಬೋದು, B.Ed ಆಗಿರ್ಬೋದು, ಒಂದು diploma in pre educations, diploma in nursery education, okay, ಇವೆಲ್ಲ ಆದವರಿಗೆ ಆದ್ಯತೆಯನ್ನು ಕೊಡ್ತೀವಿ ಅಂತ ಕೊಡ್ತಾರೆ. ಅವ್ರು ಏನಕ್ಕೆ ಕೊಡ್ತಾರೆ, PUC ಅಂತೂ 45% ಮಾಡಿದವರಿಗೆ ಫಸ್ಟ್ ಸ್ಟೆಪ್ಪು. ಅದರೊಂದಿಗೆ B.Ed ಆಗಿರ್ಬೋದು, D.Ed ಆಗಿರ್ಬೋದು, NCTಗೆ ಸಂಬಂಧಪಡುವಂಥ ಅಂಗನವಾಡಿ ಕೋರ್ಸ್ಗೆ ಸಂಬಂಧಪಡುವಂಥ ಯಾವುದಾದ್ರು ಕೋರ್ಸನ್ನು ಮಾಡಿದರೆ ಅದು ಅವ್ರು ಹೇಳ್ತಾ ಬರ್ತಾರೆ. ಕೋರ್ಸಸ್ಗಳು ಯಾವುದು ಅಂತಂದರೆ diploma in nursery tuition education, diploma in pre school education, early child education ಅನ್ನುವಂಥ ಕೋರ್ಸನ್ನು ಮಾಡಿದವ್ರಿಗೂ ಸಹಿತ ಆದ್ಯತೆಯನ್ನು, ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ.
ಅದಾದ ನಂತರ ಒಂದು ವೇಳೆ ಪೂರ್ವ ಪ್ರಾಥಮಿಕ ಮತ್ತು ಶಾಲೆಯ ತರಬೇತಿ ಪಡೆದಿದ್ದವರು ಅರ್ಜಿ ಸಲ್ಲಿಸಲು PUCಯಲ್ಲಿ 50% ಮತ್ತು NCTಯಿಂದ ಮಾನ್ಯತೆ ಪಡೆದ ಸಂಸ್ಥೆಗಳಿಂದ D.Ed ಆದವರಿಗೆ ಅವಕಾಶವನ್ನು ಕೊಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ವೇಳೆ ಯಾರೋ ಅರ್ಜಿ ಸಲ್ಲಿಸಿದ್ದರೆ, ಯಾರ PUC first D.Edದವರು ಕೊಟ್ಟಿದ್ದಾರೆ, D.Edದವ್ರನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ವಯಸ್ಸಿನ ಮಿತಿ ಎಷ್ಟು ಕೊಟ್ಟಿದ್ದಾರೆ ಅಂದರೆ 18ರಿಂದ 45 ವರ್ಷ ಒಳಗಿನವರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. 45 ಲಾಸ್ಟು, 18 ಮಿನಿಮಮ್ ಏಜ್ ಆಗಿದೆ. ಹೀಗಾಗಿ ಶಿಕ್ಷಕ ಅಭ್ಯರ್ಥಿಗಳಿಗೆ ಪುರುಷ ಅಥವಾ ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಯಾಕಂತಂದರೆ ಅಂಗನವಾಡಿ ಅಂದ ತಕ್ಷಣ ಮಹಿಳೆಯರೇ ಆಗಬೇಕು ಅಂತೇನಿಲ್ಲ, ಆದರೆ ಆಯಾಗಳನ್ನು ಮಾತ್ರ, ಏನು ಸಹಾಯಕಿಯರು ಅಂತ ಇರ್ತಾರಲ್ಲ, ಅವರನ್ನು ಮಹಿಳೆಯರನ್ನೇ ನೇಮಕ ಮಾಡಿಕೊಳ್ಳಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಶಿಕ್ಷಕರ ಒಂದು ಹುದ್ದೆಗಳಿಗೆ ಏನಿದೆ, ಪುರುಷ ಮತ್ತು ಮಹಿಳೆಯರನ್ನು, ಆಯಾಗಳ ಹುದ್ದೆಗಳಿಗೆ ಜಸ್ಟ್ ಓನ್ಲಿ ಮಹಿಳೆಯರನ್ನು ಮಾತ್ರ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಕ್ವಾಲಿಫಿಕೇಷನ್ ನೋಡ್ತಾ ಬರೋದಾಗಿತ್ತು ಅಂದರೆ ಒಟ್ಟಾರೆಯಾಗಿ ಏನಿರಬೇಕಾಗುತ್ತೆ? PUC ಆಗಿರಬೇಕು, ಮಿನಿಮಮ್ 45% ಮಾಡಿರಬೇಕು. ಇವರು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಯಾಕಂದರೆ ಕೆಲವೊಂದು ಕಡೆ PUC ಮಾಡಿದವರೇ ಅರ್ಜಿ ಹಾಕಿರ್ತಾರೆ, B.Ed, D.Ed, NCT ಕೋರ್ಸಸ್ಗಳನ್ನು ಮಾಡಿದವರು ಅರ್ಜಿ ಹಾಕೋದಿಲ್ಲ. ಅಂಥ ಟೈಮಿಗೆ PUC ಮಾಡಿದಂಥ ಅಭ್ಯರ್ಥಿಗಳನ್ನು ನೇಮಕ ಮಾಡ್ಕೊಳ್ತಾರೆ. ಇದರೊಂದಿಗೆ ಈ ಕೆಲವೊಂದು ಜನ ಏನು ಮಾಡ್ತಾರೆ, B.Ed ಆದರೂ ಅರ್ಜಿಯನ್ನು ಹಾಕಿಬಿಟ್ಟಿರ್ತಾರೆ. ಆವಾಗ ಏನು ಮಾಡ್ತಾರೆ, ಇವರನ್ನು ಪ್ಲಸ್ ಅವರಿಗೆ ಆದ್ಯತೆಯನ್ನು ಕೊಡ್ತಾ ಬರ್ತೀವಿ. B.Ed, D.Ed ಮತ್ತು ಡಿಪ್ಲೊಮಾ ಕೋರ್ಸಸ್ಗಳೇನಿದಾವಲ್ಲ ಶಿಕ್ಷಣಕ್ಕೆ ಸಂಬಂಧಪಡುವಂಥ, ಅವುಗಳಿಗೆ ಆದ್ಯತೆಯನ್ನು ಕೊಡ್ತೀವಿ ಅಂಥೇಳಿ ಅವರು ಹೇಳಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು, ವೇತನ ಶ್ರೇಣಿ ನೋಡ್ತಾ ಬರೋದಾಗಿತ್ತು ಅಂದರೆ LKG ಮತ್ತು UKG ಶಿಕ್ಷಕರಿಗೆ ಟೋಟಲಾಗಿ 10,000 ವೇತನವನ್ನು ನಿಗದಿಪಡಿಸಲಾಗುತ್ತೆ. ಆಯಾಗಳಿಗೆ 5,000 ಅಂತೇಳಿ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು, ನೇಮಕಾತಿ ಪ್ರಕ್ರಿಯೆ ಯಾವ ರೀತಿಯಾಗಿರ್ತದೆ ನೋಡಿ. ನೇಮಕಾತಿ ಪ್ರಕ್ರಿಯೆ ಇಲ್ಲಿ ಯಾವುದೇ ರೀತಿಯಾದ ಎಕ್ಸಾಮಿನೇಷನ್ ಅನ್ನೋದು ಇರೋಂಗಿಲ್ಲ. ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಪ್ರಾಥಮಿಕ ಶಾಲಾ SDMC ಅಧ್ಯಕ್ಷರು ಮತ್ತು ಒಬ್ಬ ಹಿರಿಯ ಶಿಕ್ಷಕರ ಸಮ್ಮುಖದಲ್ಲಿ ನಡೀತದೆ. ಅಂದರೆ ಇವರು ಎಲ್ಲರೂ ಸೇರಿಕೊಂಡು ಅವರೇನು ಮಾಡ್ತಾರೆ, ಆ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಯಾವ ಕ್ಯಾಂಡಿಡೇಟನ್ನು ತಗೋಬೇಕು, ಯಾವ ಕ್ಯಾಂಡಿಡೇಟ್ ತಗೋಬಾರ್ದು ಅನ್ನೋದನ್ನು ಡಿಸೈಡ್ ಮಾಡ್ತಾರೆ. ಇದು ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಸಹಿತ ಆಗುತ್ತೆ. ಯಾಕಂತಂದರೆ ಇಲ್ಲಿ ಆಲ್ಮೋಸ್ಟ್ ಆಗಿ ಈ ಒಂದು ಕಮಿಟಿ ಮಾಡಲಿಕ್ಕೆ ಉದ್ದೇಶ ಏನು ಅಂತಂದರೆ ಸ್ಥಳೀಯವಾದಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ತಾರೆ. ಒಂದು ಊರಿನಲ್ಲಿ ಇದ್ದವರೇ ಅರ್ಜಿಯನ್ನು ಹಾಕುವುದಾಗಿದೆ. ಬೇಕಂದರೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗಿ ಅರ್ಜಿಯನ್ನು ಹಾಕ್ಕೊಂಡು ಆಮೇಲೆ ಬರದೇ ಇದ್ದರೆ ಹೀಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಇದು ಗುತ್ತಿಗೆ ಆಧಾರದ ಮೇಲೆ ಇರೋದ್ರಿಂದ ಇದು ಭಾಳಷ್ಟು ದಿನಗಳವರೆಗೆ ಅಲ್ಲ, ಜಸ್ಟ್ ವಾರ್ಷಿಕವಾಗಿಯೋ ಅಥವಾ ಕಾಯಮಾಗಿಯೋ ಅನ್ನೋದು ಸ್ಪಷ್ಟವಾಗಿ ಇಲ್ಲ. ಮೋಸ್ಟ್ಲಿ ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳುವಂಥ ಚಾನ್ಸ್ ಇದೆ. ಯಾಕಂದರೆ ಆಲ್ಮೋಸ್ಟ್ ಆಗಿ 10,000 ಒಂದು ಸ್ಯಾಲರಿಯನ್ನು ಕೊಟ್ಟು ಗುತ್ತಿಗೆ ಒಂದು ನೇಮಕಾತಿಯಲ್ಲಿ ಆಯ್ಕೆ ಮಾಡಿಕೊಳ್ತಾರೆ. ಹೀಗಾಗಿ ಯಾರೆಲ್ಲರೂ ಸ್ಥಳೀಯವಾಗಿ ಎಲ್ಲೆಲ್ಲಿ ಹುದ್ದೆಗಳು ಅಲಾಟ್ ಆಗಿರ್ತಾವಲ್ಲ, ಅಲ್ಲಲ್ಲೇ ನೀವು ಏನು ಮಾಡಿರಿ, ಅರ್ಜಿಯನ್ನು ಹಾಕಿ. ಯಾಕಂತಂದರೆ ಈ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಒಂದು ಏನು ಪ್ರಾಧಿಕಾರ ಇವರೇನು ಕಮಿಟಿ ಇದೆಯಲ್ಲ, ಈ ಕಮಿಟಿಯವರು ಆಲ್ಮೋಸ್ಟ್ ಅಲ್ಲಾಗಿ ಊರಿನಲ್ಲೇ ಇರುವಂಥ ಕ್ಯಾಂಡಿಡೇಟು ಅಥವಾ ಊರ ಸಮೀಪದಲ್ಲಿರುವಂಥ ಕ್ಯಾಂಡಿಡೇಟು, ಅದರಲ್ಲಿಯೂ PUC ಆಗಿರಬೇಕು, B.Ed, D.Ed ಆದವರಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಹೀಗಾಗಿ ಯಾರೆಲ್ಲ D.Ed ಮತ್ತು B.Ed ಆಗಿದೆ ಅವರು ಆಲ್ಮೋಸ್ಟ್ ಅಲ್ಲಾಗಿ ಹಚ್ಚಿ. ಯಾಕಂದರೆ ಊರಲ್ಲಿನೇ ನಿಮಗೆ ಒಂದು 10,000 ರೂಪಾಯಿ ಸಿಗುವಂಥ ನೀಡುವಂಥ ಒಂದು ಜಾಬ್ ಆದರೂ ಸಿಗುತ್ತೆ. ಯಾರು ಇನ್ನೂ ಜಾಬಿಗೆ ಜಾಯಿನ್ ಆಗದೇ ಇರೋರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಓಕೆ, ಈ ರೀತಿಯಾದಂಥ ಪ್ರೊಸೀಜರ್ ಇದೆ. Okay, thank you.